ನಮಸ್ಕಾರ ಮತೆರೆಗ್ಲ. ಇನಿ ಎಂಕಲ ಕುಂಡಡ್ಕ ಫಾಲ್ಸ್ ಪೋಂದುಲ್ಲ. ಮುಲ್ಪರ್ದ್ ಯಾನ್, ಎನ್ನ ಅಣ್ಣೆ ಬುಕ್ಕ ಒಂಜಿ ಫ್ರೆಂಡ್ ಉಲ್ಲೆರ್, ಮೂಜಿ ಜನ ಪೋಪ. ಮುಲ್ಪರ್ದ್ ಸಾಧಾರಣ ಒಂಜಿ ಪತ್ತ್ ಕಿಲೋಮೀಟರ್ ಅವು. ಅಂಚ ಬಲೆ ಪೋಯಿ ಗೈಸ್.
ಪಿದಾಡಿಯ ಬಲೆ ಗೈಸ್.
ಅದಲ ಟೇಬಲ್
ಅಲ್ಲಿ ಎಂಕಲ್ನ ಕರಿ ಅಂತ ಪರ ಕರಿ.
ಎಂಕಲ್ನ ಕರಿಯರು ಉಲ್ಲೆರ್, ಕರಿಯರು.
ಕರಿ.
ಕರಿಯರು.
ಕರಿ ಬಲಂಬೆ.
ಮಂಜು.
ಒಂದು ದೇನ ಬತ್ತನಿಂಚೆ ಜಾಕಿ ಜಾಕಿ.
ರಾಕಿ ಮರ.
ಹಾ, ರಾಕಿ ಮೇ ಮಂಜನ್ನೆ ಮಂಜಣ್ಣ ಮಂಜಣ್ಣ ಬಲಣ್ಣ.
ಮಂಜು ಬಣ್ಣಗ ಬಾಯ್.
ಅವತ್ತು
ಎಂಕಲ ಪೋಂದುಲ್ಲ, ಕಾರ್ ಪೂರ ಪೊರಿಂದು ಸೈದು
ಇಂದು ಸೈತು ಹೋದುಂಡು.
ಓಪನವೇ ಒಂಜಿ ಸಾಹಸ ಆದುಂಡು ತೋಟದ.
ಭಯಂಕರ ಎಂಕನ ತೋಟ ತುಲೆ.
ಅದು ನಮ್ಮವೇ, ಇಂದು ನಮ್ಮವೇ, ಇದು ಎಂಕಲ್ನವೇ, ನಮ್ಮವೇ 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 ಅವು ಇಲ್ಲ ನಮ್ಮವೇ.
ಕನ್ನವೇ ನಮ್ಮವೇ ತುಲೆ ಇಲ್ಲ.
ಹಿರಿ ನಂಬುವೆರಂದು ಪಣೊಂದು ಪೋಪುನೇತ ಎಂಚಿ ಮಂಗೆ ಮಾರ್ರೆ.
ಪೊಯ್
ಆಯ್ತಲ್ಲ ನೆರ್ವೆ ಬಾರೆ ಕಾಸು
ಮುಂದೆ ಕಡಬ ಪಾಪ.
ಕಂಡ ಕಂಡದುಲೆ ಕಂಡ ತುಳುನಾಡದ ಕಂಡವು
ಕಂಡದುಲೆ ಕಂಡ ಫುಲ್ಲು ತುಳುನಾಡ ಕಂಡ.
ಸಬರ್ಪುನು ಮಾರ್ಪಿ
ಬರ್ಸೆಲ್ಲ ಬರಂತುಂಡು, ರೋಡ್ ಕೆಸರಾತುಂಡು ಉಂಟು ಬತ್ತ.
ರೋಡ್ ಎಲ್ಲ ಗಾಡಿದ ಸ್ಪಾಟ್ ಬರ್ತದೆ, ಗಾಡಿದ ತಮ್ಮ ಸ್ಪಾಟ್ ಬರ್ತದೆ.
ಗಾಡಿ ತುಲೆ ಮೂಲೊಂಜಿ ಉಂಡು, ಅಲ್ಲೊಂಜಿ ಉಂಡು.
ಎರಡು ಗಾಡಿ ಬೋರ್ಡ್ ಹಾಕುದು,
ಓಕೆ ಬೊಕ್ಕ ದಿಕ್.
ಎರಡು ಗಾಡಿ ಬೋರ್ಡ್ ಹಾಕುದು. ಗಾಡಿ ಸರ್ವಿಸ್ ಸೀದಾ ಕುಂಡಡ್ಕ ಬಾಲ್ಸು ಬಲ್ಲೆ ಕಲ್ಪತಿ ಸಾದಿಗೆ.
ಓಕೆ ಸರಿ, ಬೊಕ್ಕ ದಿಕ್ಕುವ. ಬಾಯ್ ಬಾಯ್.
ಅಲ್ಲ ಪ್ಯಾಂಟ್ ಅಂಗಿ ಪಾರ್ದು ರೆಡಿ ಆವೊಂದುಲ್ಲೆ. ಬಲ್ಲ ಬಲ್ಲ ಬೇಗ ಎರ್ಮದ ಸೊಟ್ಟೆ ಬತ್ತೊಂದು.
ತಿಂಡಿ ಆಗುದು ಪೊಕ್ಕಡೆ ಒಂದೆರಡು ಸಾವಿರ ಕೊಡ್ತು ಪೋಪೆ ತಂಗಿ ಎಡ್ಡೆ ಕ್ವಾಲಿಟಿ.
ಬಲಯ ಆಜನತ ಲಾಟಿಯ.
ಆಯ್ನಾದೊಂದು ಮಲ್ಲೆ ಉಂಟು ತೋಟ.
ಹ್ಮ್ ಬರ್ಸ ಬರ್ಪುನ ಅಂಚೆ ಫುಲ್ಲು ಪ್ಯಾಕ್ ಆತ ಎಂಕಲ ಇತ್ತೆ ಪ್ಯಾಕ್ ಆಂಡಲ್ಲ.
ತೋಟ ಮಲ್ಲೆ ಉಂಟು.
ಅಂಚೆ ರೆಡಿ ಆದ್ ಪೋಂದುಲ್ಲ, ಬಲ್ಲ ರಡ್ಡ್ ಗಾಡಿ ಪೋಂದುಲ್ಲ. ಕ್ಯಾಪ್ಟನ್ ಉಲ್ಲೆರ್ ಬರಂದು ಇಲ್ಲ. ಹಾ ಬಲೆ ಬಲೆ ಅಣ್ಣೇರು. ಎಂಕಲ್ನ ಟ್ರಿಪ್ ಪ್ಲಾನ್ ಮಲ್ಪುನ ಕ್ಯಾಪ್ಟನ್ ಕ್ಯಾಪ್ಟನ್ ಮಿಥುನೇರು. ಪೊಯ್
ಏತ್ ಕೊರ್ತು ಕಾಂಪುನು ನೆಕ್ಲೆ ಒಕ್ಕಡೆ ಇಲ್ಲಿ ಬರೋದಿಲ್ಲ.
ಉಂದು ಮಾತ ಲಾಟಿಯ.
ಇಜ್ಜಿ ಈಗ ಪಿದಾಡ್ದಿಜ್ಜಾಂಡ್.
ಒಂದು ಓಡೆ ಈ ಕಡೆ ಬರ್ತಾನ ಅಲ್ಲೇ ಕಡಬ.
ಸರಿ ಒಯ್ ರೆಡಿ ಪೊಯ್.
ಕಟ್ಟ ಕಟ್ಟ.
ಹಾ ಅಂದ್ ಕಟ್ಟಡ. ಸರಿ ಹೋಯ್. ಗಾಡಿ ಬರೋಂಡು ಲೈ ಓ ಬಡವು ಸೈಸ್ ಮಾಡ್ಬೋದು ಎಫ್ಸೆಡೆಸ್.
ಕಡಬ ಗಾಡಿ ಸರ್ವಿಸ್ ಮಲ್ತುದು ಇತ್ತೆ ಕುಂಡಡ್ಕ ಫಾಲ್ಸ್ ಪೋವೊಂದುಲ್ಲ. ಎತ್ತೊಂದು ಬತ್ತ.
ರೋಡ್ ಪೂರ ಕಂಡಾಟೆ
ರೋಡ್ ಭಯಂಕರ ಆಫ್ ರೋಡ್.
ಆಫ್ ರೋಡ್ ಉಲಾಯಿ ನೇರು ಪೋಂದುಲ್ಲೆರ್ ನಮ್ಮ.
ಇಲ್ಲ ಬೀಗ ಬರ್ತೇರು.
ಡೋರ್ ಕ್ಲೋಸ್ ಆತು ನಿಕಲೆತ ಕಂಡ
ಡೋರ್ ಕ್ಲೋಸ್.
ಡಿ ಕೆ ಸರ್
ಉಂದು
ಯಾನೊಂದು ಮುಜಿನ ಸತ್ಯದ
ಇಲ್ಲ ಎಂಕಲ ಸುಮಾರು ಸತ್ಯ ಅಂದ್ ಇಡೀ ಬರ್ಪುನ.
ಬರ ಬರ್ತದೆ ಬರಂದ್ರೆ ಅರೆಗಲ್ಡ್ ಇಜ್ಜದ ಮೂಲು ಮೂಲು ಅರೆಗಲ್ಡ್ ಇಜ್ಜಿ ಮರಿಯಲ್ಡ್ ಮಾತ್ರ ಮೂಲು.
ಅಂಡ ಬರೋಡ್ಚಿ ಪೂರ.
ಮರಿಯಲ್ಡ್ ಅರೆಗಲ್ಡ್ ಅರೆಗಂಡ ಪೈಪ್ ನೀರು ಆಗ್ತದೆ.
ಬುಕ್ಕುಂಡಲ
ಇದು ದಾಯ್ತ ಪಂಡ ಒಂಜಿ ಜನದ ಪ್ರೈವೇಟ್ ಅದೇ ಪ್ರೈವೇಟ್ ಒಂದು ಪ್ರೈವೇಟ್ ಪ್ರೈವೇಟ್ ಅದ ಪ್ರೈವೇಟ್ ಅವರ ಜಾಗಡಿ.
ಅಂಚ
ಗೌರ್ಮೆಂಟ್ ಪ್ರೈವೇಟ್ ಆಂಡಲ ನಮ್ಮ ತೂವರೆ ಬುಡ್ಪುನ ಒಂಜಿ ಯಾವಲಿ ಅದೇ.
ಪಂಡ ದಾಯೆ ದಾಯೆ ಬುಡ್ಪುಜೆರ್ ಪಂಡ ಅಲ್ಪ ಅಂದು ಉಂಡತ ನಾಗನ ಬಣ್ಣ ಅವು ಉಂದು ಪೂರ ನಾಗನ ಬಣ್ಣ ಉಂಡು. ಅಂಚ ಅಲ್ಲ್ ಇತ್ತಿನ ಗಲೀಜು ಮಲ್ಪೆರ್ ಪಂಡುದು ಬುಡ್ಪುಜೆರ್. ತೂತಾಗ ಇತ್ತಿನಕ್ಲ್ ಏರ್ಲ ಪಾರವಲ್ಲಿ. ಹಾ.
ಎಸ್ ಬಲ್ಲೆ ಪೋಯ್ ಬೇಗ ಬೇಗ ಒಳ್ಳು ಬಲ್ಲೆನೆ ಇಪ್ಪು ನಾವು ಕೆರಂಗದ ಬಲ್ಲೆ ನಿಂಚಿನ ಬಲ್ಲೆ
ಬಲ್ಲೆ.
ಬಲ್ಲೆ ಬೈತ ಬಲ್ಲೆ
ಹ್ಮ್.
ಬತ್ತ ಎರ್ಕ ಎರ್ಕ ಮುಟ್ಟ ಬತ್ತ.
ನಾನೊಂತೆ ಬೋಡು.
ನಾನೊಂತೆ ಬೋಡು ಒಂತೆ ಚೂರು ಜಾಗ
ಜನ ಉಲ್ಲೆರ್ ಓಡತೆ.
ಜನೂರ್ಲೆರ್ದು ಓಡತೆ ಮಾತ್ರ ಮೂಲು ಎಡ್ಡೆ ದೊಂಬು ಕಾಯೊಂದುಂಡು ಎಂಕಲ್ನ
ಐತಾರ ಅಂದ್ ಇನಿ ಜನ ಇಪ್ಪೆರ್ ಗಾಡಿ ಇಪ್ಪುಜಿ. ಐತಾರನೇ ನಾನು ಇಪ್ಪೆರ್ ಬಯ್ಯನಾಗ.
ಐತಾರನ ಬೈಯಡಿ ಇಪ್ಪುವೆರ್.
ಇದ್ರೆ ಬರೋಲಿ ಟೈಮ್ ಸ್ಪೆಂಡ್ ಮನ್ಪೊಲಿ ಜನ ಇಪ್ಪುಜಿ.
ಹ್ಮ್ ಜನ ಪೂಜೆ ಒಂದು ಏರೆಗ್ ಏರೆ ಬರಲಿ ಬರ್ಪುನಕ್ಲೆಗದ
ಬರ್ಪುನಕ್ಲೆಗ್. ಅಂದ್.
ಅಂಚ ಇಂಚ ಬತ್ತ ಕೈತಲ್ ಕೈತಲ್ ಸೂಪರ್ ಉಂಡು ಪ್ಲೇಸ್ ಮಾತ್ರ. ಅಂಡ ವರ್ಷಟು ಆಜಿ ತಿಂಗಳು ಮಾತ್ರ ಎತ್ತಿ ಆಜಿ ತಿಂಗಳು ಮೂಜಿ ತಿಂಗಳು ಆಜಿ ತಿಂಗಳು ಆಜಿ ಆಜಿ ತಿಂಗಳು ಮಾತ್ರ ಅವು ಅವು ಬೋಡ ನಾವು ಆಜಿ ತಿಂಗಳು ಮಾತ್ರ ಆಜಿ ತಿಂಗಳು ಆಫ್ ಮಲ್ಪೆರೆ ಇನ್ನಿ ಆಜಿ ತಿಂಗಳು ಬರ್ಸನ್ನಾಗ ಮಾತ್ರ ಅವು ಯೂಸ್ ಮಲ್ಪ.
ಮೀಯರ್ಲ ಮೀಯೊಲಿ. ಆಜಿ ತಿಂಗೊಲು ಇಪ್ಪರೆ.
ಸೌಂಡ್ ಜಿಲ್ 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 ಕೇಳೊಂದುಂಡು ಈಟೆಗೆ
ಛೇ, ಅಂದ ಸತ್ಯ.
ಎಂಕಲೆಗ್ ಎರ್ಕ ಪೋಣಗ ಆಯ್ತ ಒಂದೇ ಬೇತೆ ಅದೇ ಎರ್ಕ ಪೋಣಗ ಆಯ್ತ ಒಂದೇ ಬೇತೆ ಒಂಜಿ ಮಜನೆ ಬೇತೆ.
ವಿಡಿಯೋ ದಾತು ಗೊತ್ತಾವಂದ್. ಹ್ಮ್. ಅಂಚನೆ ಬೇತೆ.
ಹ್ಮ್
ಅಂಗಡಿ ಪಾಡ್ನಗಲೆ ಪಾಡೊಲಿ.
ಅಂಗಡಿ ಪಾಡ್ನಕ್ಲೆ ಪಾಡ್ಲಿ ಆಂಡ ಆರ್ ಅರ್ಡ ಪರ್ಮಿಷನ್ ಇತ್ತು ನೋಡು ಅಂಗಡಿದ ಓನರ್.
ಯಾರೇ ಒಂಜಿ ಕಮಿಷನ್ ಕೊರ್ನ
ಆರ್ ಬುಡುಪುನವೇ ಅತ್ ಅಕ್ಲು ಬುಡುಪುನವೇ ಒಂಜಿ ನಂಕ್ ಮಲ್ಲ ಪುಣ್ಯ ಮಾರ್ರೆ. ಅಡಿಬಿರ ಅಂಗಡಿ ಪೂರ ಪಾಡ್ದು ಪೋಯನ ಇತ್ತಿನ ಗಲೇಜ್ ಪೂರ ಮಲ್ತ್ ಪಾಡ್ಪೆರ್ ಮೈನು. ಇಡೆ ಬಣ್ಣಗ ಫಸ್ಟ್ಗೆ ನಮ ಓ ಈ ಮುಳು ಬೋರ್ಡ್ ಪಾಡ್ತೆರ್, ಐನ್ ತೂವೊನೊಡು ಬೋರ್ಡ್. ದಾಯೆ ಪಂಡ ಅಲ್ಪ ನಾಗನ ಕಟ್ಟೆ ಪೂರ ಉಂಡು. ಸೂತದ ಸೂತಕದಕ್ಲು ಪೂರ ಬರ್ರೆಜ್ಜಿ ಇಡೆಗ್. ತುಲೆ ಎರ್ಕ ಬತ್ತ ಎಂಕಲ ಮುಟ್ಟ ಮುಟ್ಟ ಬತ್ತ. ತುಲೆ ಸೂಪರ್ ಉಂಡು ಪ್ಲೇಸ್ ತುಲೆ.
ಅಲ್ಪ ಇಡೀ ನೀರು ಬರ್ಪುಂಡು ಇತ್ತೆ ಮಾತ್ರ ಒಂಜಿ ದಿಕ್ಕ ದೀಪುನ ಬರ್ಸ ಅಂತ ಅಂದು.
ಪುಲ್ಲು ಬರ್ಪುಂಡು ಇತ್ತೆ. ಅವು ಇತ್ತೆ ಒಂಜಿ ಮಾತ್ರ ಗೇಟ್ ವಾಲ್ ಬುಡ್ತುನ ಅವು ಐಪದ ಗೇಟ್ ವಾಲ್ ಪೂರ ಬುಡದೆ ಅಗ್ಲು. ಬರ್ಸ ಬರ್ಸ ಇತ್ನ ಲೆಕ್ಕ ಬರ್ಪುನ ಅಂದೆ ಪೈಪ್ ಪಾಡ್ತೀರದ ಹೌದು ನೀರು ಇಲ್ಲಡೆಗ ಅದ ಇಲ್ಲಡೆಗೆ ಇರೆಗ ಸಂಪರ್ಕ ಉಂಡು.
ನೀರು ನೀರು ದೆಪ್ಪುವ ನೀರು.
ತುಲೆ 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 ಬರ್ಪುಂಡು ತುಲೆ. ಚಿಂಗ್ ಸೂಪರ್ ಉಂಡು ಮಾತ್ರ. ವಿಡಿಯೋ ಎಲ್ಲಿ ಯೋಜಿಂಡು ಎರ್ಕ ಬಣ್ಣಗ ತುಲೆ ಮಲ್ಲ ಯೋಜಿಂಡು.
ಏರ್ಲ ಇಜ್ಜೆರ್.
ಏರ್ಲೆಜ್ಜರು ಜಾಲಿ ಎಂಕಲ ಮುಜೇ ಜನ. ಕುಂಡಡ್ಕ ಫಾಲ್ಸ್ ಬಣ್ಣಂದುವೆ ಓ ಮುಲು ಪೆತ್ತ ಪೂರ ಕಟ್ಟು ಪೆತ್ತ ಮೇರಗ್ಲ ಒಂಜಿ ಎಡ್ಡೆ ಜಾಗ ಮೂಲು ಪ್ಲೇಸ್ ಪಂಡ. ಮಿತ್ತನೆ ರೇಸ್ ಅದಿ ಬತ್ತರಿ ಒಂಜಿ ಐನ್ ಸತಿ ಆಡ.
ಒಂಜಿ ಸುಮಾರು ಸರ್ತಿ ಬತ್ತೆ ಲೆಕ್ಕನೆ ಇಜ್ಜಿ.
ಲೆಕ್ಕನೆ ಇಜ್ಜಿ ಬರೋಂದೇ ಪುನಃ ಮರಿಯಲ್ಲ ಮರಿಯಲ್ಲ.
ಒಂಜಿ ಪತ್ತು ಸರ್ತಿಲ ಆತು.
ಆ ಪತ್ತತಿ
ಪತ್ತು ಸರ್ತಿ ಆತು.
ಹಿರಿ ನಂಬೇರಿಂದ ಪಣೊಂದು ಪೋಪು ನೇತ ಎಂಚಿ ಮಂಗೆ.
ಅದ ಯಾನಂಜಿ ಮುಯ್ ಸತಿ ಬತ್ತೆ ಓಲ್ ಪಂಡ್ಲ ನೀರು.
ಹಾ. ಎಂಕಲ ಬರೋದೇ ಇಪ್ಪುವ.
ಅದು ಮಿತ್ತು ಓಲಿಪ್ಪು ಅದ ಅದ ಪೈಪ್ ಬಾರ್ತೀರಿ ಏರ ನೀರು ಸಪ್ಲೈ ಮಲ್ಪೇರು.
ಖಾಲಿ ಆಪುಂಡು.
ಅವು ನೀರ ಪೈ ನೀರೇ ಅದ ನೀರು ಸಪ್ಲೈ ಅಲ್ಪ.
ಓಲು ಫಾಲ್ಸ್ ಉಲ್ಲ ನಿಕ್ಲೆ ಈತ್ ಮುಟ್ಟ ಪೋವರ ಆಪುಜಿ. ಮೂಲು ಬತ್ತುಂಡ ಎರ್ಕಬೋದು ಮೀಯೊಲಿ.
ಅಂದು ಓಲ್ ಮೂಲ ಎರ್ಕ ಬೋತು ಮೀಯೊಲಿ ಸಾಬೂನು ಕೊಡತ್ರ ಮೂಲೆ ಮೀತೊಲಿತ್ತೆ ಇಲ್ಲದ ಮೀಪುನ ಹೊಡ್ತು.
ಅಂದ್.
ತುಲೆ ಏತೆ ಸೂಪರ್ ಉಂಡು ತುಲೆ. ಅಂಡ ಮರಿಯಾಲುಡು ಮಾತ್ರ ಒಂದು ಅರೆಕರಡು ಪೂರ ದಾಲೆ ಸೂಪರ್ ಪ್ಲೇಸ್ ಮಾತ್ರ. ವಿಡಿಯೋ ಮಲ್ತೊಂದುಲ್ಲೆರ್ ಇಲ್ಲ ಒಂಚೂರು ಎರ್ಕ ಪೋಯ್.
Wow, beautiful falls.
ಭಯಂಕರ ಮಾರ್ರೆ.
ಆಯ್ ಬಾಹುಬಲಿ ಪಿಕ್ಚರ್ ಕಂಚನೆ.
ಅವು ಅಡರ್ ಆನಂದ್.
ಅಲ್ಲ ಮಿತ್ತದಾಯ್ತಂಡು. ಆಣೆ ಎಂಕಲ ಪಿದಾಡಿ ಐತೆ ಫಾಲ್ಸ್ ಬರ್ತ ಪಿದಾಡಿಯ ಮಿತ್ತನೇರೆಗ್ ಬಚ್ಚಿ ಸೀದಾ ಪಿದಾಡಿ. ಆಂಡ ಎಂಕಲ್ ನೈನಿತ್ತ ಫಾಲ್ಸ್ ತೂದಾಂಡ್ ಮುಳುಗ ಒಂದಾಯ್ತ ರೌಂಡ್ ಮಲ್ತೀರು ಮುಳು.
ನಾನ ಎಲ್ಲಂಜಿ ತಿಂಗಳು ಆಗಸ್ಟ್ ಅಲ್ಲ, ಆಗಸ್ಟ್ ಒಂಜಿ ಮಲ್ಲ ವೀಡಿಯೋ ಮಾಡುವ.
ಹಾ ಹಾ ಮಲ್ಲ
ಅವು ನಂಗೆ ಬೇಜಾರಾಪುಣಂದು ಪನ್ಪುನತ್ತ.
ವಿಷಯ ಮಲ್ಲವು.
ತೂಲೆ.
ತುಲೆ ತುಲೆ. ಎಸ್, ಏರ್ಲ ಇಜ್ಜೇರ ಅಂದದ ಇನಿ ಮಂಗಳಾರದ ಮಂಗಳವಾರ ಆತು ಏರ್ಲ ಇಜ್ಜೇರು. ಎಂಕಲ ತೂದು ಬತ್ತ ನಾನು ದೂರ ಸೀದಾ ಓಮ್ my home ಸೀದಾ ಇಲ್ಲಡಿ ಬಚ್ಚಿನ ಏತು ಪತ್ತು ಸತ್ಯ ಬತ್ತು ಇಲ್ಲಿ ಪೋಣ ಖುಷಿ ಅವನು ಬಣ್ಣಗ ಬಚ್ಚಿ ಬಚ್ಚಿ ಸೇಫ್.